ಕೆಂಪೇಗೌಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಚುಂಚನಗಿರಿ ಶಶಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ ಪೊಲೀಸ್ ವ್ಯವಸ್ಥೆ. ಕರ್ನಾಟಕದ ಪೊಲೀಸ್ ವ್ಯವಸ್ಥೆ ಯಾವ ಮಟ್ಟದಲ್ಲಿ ಮುನ್ನುಗ್ಗುತ್ತಾ ಇದೆ ಅಥವಾ ಮುನ್ನಡೀತಾ ಇದೆ, ಕಾನೂನು ಸುವ್ಯವಸ್ಥೆಗಳು ಕಾಪಾಡ್ತಾ ಇದೆ, ಈ ವಿಚಾರದ ಬಗ್ಗೆ ಒಂದು ವಿಷಯ ಹೇಳ್ಬೇಕನ್ನಿಸ್ತು. ಕಾರಣ, ಈ ಬೆಂಗಳೂರು ನಗರದಲ್ಲಿ ಹೆಂಗಾಗೋಗಿದೆ ಅಂದರೆ, ಈ ಪೊಲೀಸ್ ವೃತ್ತಿ ಅವ್ರಿಗೆ ಒಳ್ಳೆ ಆದಾಯ ನೀಡ್ತಕ್ಕಂಥ ವೃತ್ತಿ. ಅವ್ರಿಗೆ ಬರೀ ಸಂಬಳ ಅಂತಲ್ಲ, ಅಂದರೆ ಎಲ್ಲ ಪೊಲೀಸರಿಗೂ ಅಲ್ಲ, ಯಾರು ಈ ಉನ್ನತ ಮಟ್ಟದ ಅಧಿಕಾರಿಗಳಿದ್ದಾರೆ ಅಥವಾ ಕೆಳಗಿನ ಹಂತದ ಸಿಬ್ಬಂದಿ ಈ ಅಪರಾಧ ವಿಭಾಗಗಳ ಬಗ್ಗೆ ತುಂಬ ವಿಚಾರಗಳನ್ನು ತಿಳಿಸ್ಕೊಂಡು ಅದರಲ್ಲಿ ಯಾರು ಸಕ್ರಿಯವಾಗಿರ್ತಾರೆ ಅವ್ರಿಗೆ ಒಳ್ಳೆ ದುಡ್ಡು ಮಾಡ್ತಕ್ಕಂಥ, ಕಾಸು ಕೊಡ್ತಕ್ಕಂಥ ಮರ ಇದ್ದಂಗೆ ಆ ಪೊಲೀಸ್ ಕೆಲಸ. ಏಕೆ ಯಾಕೆ ಏನು ಅಂತ ತಿಳ್ಕೊಬೇಕಾದ್ರೆ, ಈ ಬೆಂಗಳೂರು ನಗರದಲ್ಲಿ ಚಿಕ್ಕಜಾಲ ಅಂತ ಒಂದು ಪೊಲೀಸ್ ಸ್ಟೇಷನ್. ಆ ಪೊಲೀಸ್ ಸ್ಟೇಷನಲ್ಲಿ ಇದೇ ಫಸ್ಟ್ ಅಂತಲ್ಲ, ಇಲ್ಲ ಅಧಿಕಾರಿಗಳಾಗಿ ಹೋದ ಮೇಲೆ ಭ್ರಷ್ಟರಾಗ್ತಾರೋ ಅಥವಾ ಇವ್ರು ಬ್ರ ಭ್ರಷ್ಟರೇ ಅಲ್ಲಿಗೆ ಹೋಗ್ತಾರೋ ಆ ಎರಡೂ ಗೊತ್ತಾಗಲ್ಲ ನೋಡಿ. ಈಗ ದೆವ್ವ ಇದ್ದ ಮನೆಗೆ ಎಂಟ್ರಿ ಕೊಟ್ಟಂಗೆ ಅಲ್ಲಿ, ಇಲ್ಲ ಇವರು ಹೋದ್ಮೇಲೆ ಭ್ರಷ್ಟಾಚಾರಕ್ಕೆ ಇಳಿತಾರೋ, ಇಲ್ಲ ಮುಂಚೆ ಭ್ರಷ್ಟಾಚಾರದಲ್ಲಿ ಇದ್ದೇ ಅಲ್ಲಿ ಹೋಗ್ತಾರೋ, ಅದು ಒಂದು ವಿಚಾರ ಇನ್ನು ಯಾರ ಗಮನಕ್ಕೆ ಬಂದಿಲ್ಲ. ಆದರೆ ಅಲ್ಲಿ ಹೋಗಿರ್ತಕ್ಕಂತಹ ಸುಮಾರು ಜನ ಅಧಿಕಾರಿಗಳು, ಇನ್ಸ್ಪೆಕ್ಟರ್ಸು ಭ್ರಷ್ಟರೇ ಆಗಿದ್ದಾರೆ ಅಲ್ಲಿ. ಈ ಎ ಸಿ ಬಿ ಇದಕ್ಕೆ, ಆಮೇಲೆ ಲೋಕಾಯುಕ್ತ ಇವುಗಳೆಲ್ಲ ಕೇಸುಗಳೆಲ್ಲ ಹಾಕ್ಸ್ಕೊಂಡು ಎಣಗಾಡ್ತಕ್ಕಂಥ ಅಧಿಕಾರಿಗಳು ಅಲ್ಲಿ ಸಿಗ್ತಾರೆ. ಯಾಕೆ ಆ ವಿಚಾರ ಇಲ್ಲಿ ಬಂತು ಅಂದರೆ, ಈ ಚಿಕ್ಕಜಾಲದಲ್ಲಿ inspector P S I sub inspector Shivanna ಅಂತ ಒಬ್ಬರಿದ್ದಾರೆ ಅಲ್ಲಿ. ಅವ್ರೇನು ಮಾಡ್ತಾರೆ ಗೊತ್ತಾ, ಆ ಆ ಪೋಸ್ಟ್ ಅಲ್ಲಿ ಹಾಕ್ಸ್ಕೊಂಡಾಗ ಪ್ರಪ್ರಥಮ ಹೋದಾಗ ಈ ಪೊಲೀಸ್ ವ್ಯವಸ್ಥೆಯಲ್ಲಿ ಮಾಡ್ತಕ್ಕಂಥ ಕೆಲಸ ಏನಂದರೆ, ಇನ್ಸ್ಪೆಕ್ಟರು ಮೊದಲು ಅಲ್ಲಿ ಈ ರೌಡಿ ಶೀಟರ್ಗಳ ಪಟ್ಟಿ, ಕೇಸುಗಳ ಬಗ್ಗೆ ಎನ್ಕ್ವೈರಿ, ಇವೆಲ್ಲ ಕೆಲವು ತರ್ಸ್ಕೊಂತಾರೆ ಅವ್ರು ನೋಡಬೇಕಾಗಿರ್ತಕ್ಕಂಥ ವಿಚಾರಗಳು ಆ ಸ್ಟೇಷನ್ಗೆ ಹೋದ್ಮೇಲೆ. ಸೊ ಇವ್ರ ಕೈಗೆ ಒಂದು ಪಟ್ಟಿ ಸೇರ್ತದೆ, ರೌಡಿ ಶೀಟರ್ಸ್ದು ಕೇಸುಗಳು, ಬೇರೆ ಬೇರೆ ಕೇಸುಗಳಿರ್ತಕ್ಕಂಥ. ಅದರಲ್ಲೊಬ್ಬ ರವಿಕುಮಾರ್ ಅಂತೇಳಿ ಆತಂದು ಒಂದು ಹತ್ತು ಹನ್ನೊಂದು ವರ್ಷದಿಂದ ರೌಡಿ ಶೀಟರ್ ಆಗಿರ್ತದೆ. ಸೊ ಅವನ್ನೇನು ಮಾಡ್ತಾರೆ, ಅವೊಂದು ಒಂದು ಪಟ್ಟಿ ಸಿಗ್ತದೆ ಅದರಲ್ಲಿ. ಆ ರವಿ ಜೊತೆಗೆ ಇನ್ನೊಂದು ಈಗ ಹೊಸ್ದಾಗಿ ಒಂದು ಕೇಸು ಫೈಲ್ ಆಗಿರ್ತದೆ, ಅದು ಫೋರ್ ಟ್ವೆಂಟಿ ಕೇಸ್ ಅಂತ, ಫ್ರಾಡ್ ಮಾಡಿದ್ದಾನೆ ಅಂತೇಳಿ, ಚೀಟರ್. ಈ ಕೇಸ್ಗೆ ಚಾರ್ಜ್ ಶೀಟ್ ಹಾಕಬೇಕಾಗಿತ್ತಂತೆ. ಇದೇ ಟೈಮ್ಗೆ ಈ ಶಿವಣ್ಣ ಪಿ ಎಸ್ ಐ ಅವ್ರ ಕೈಗೆ ಸಿಗ್ತಾರೆ ಅವರು. ಸಿಕ್ಕಿದಾಗ ಚಾರ್ಜ್ ಶೀಟ್ ಹಾಕಬೇಕು, ಪುಟಪ್ ಮಾಡಿ ಫೈಲ್ ಮಾಡಿ ಕೋರ್ಟ್ಗೆ ಹಾಕ್ತೀವಿ ಅಂದಾಗ ಈತನ ಗಮನಕ್ಕೆ ಬಂತೇನೋ, ಈತ ಹೋಗ್ಬಿಟ್ಟು ಬೇಡ್ಕಂತಾನೆ ಆತನ, ಇಲ್ಲ ಸರ್ ನಾನು ಯಾವುದ್ರಲ್ಲೂ ಭಾಗಿಯಾಗಿಲ್ಲ, ರೌಡಿ ಶೀಟ್ರಾಗಿ ನನ್ನ ಮೇಲೆ ಹತ್ತು ಹನ್ನೊಂದು ವರ್ಷ ಆಗಿದೆ, ಅಲ್ಲಿ ತನಕ ಒಂದು ಕೇಸ್ ಆಗಿಲ್ಲ ಸರ್, ನಾನು ಯಾವುದರಲ್ಲೂ ಇನ್ವಾಲ್ವ್ ಆಗಿಲ್ಲ, ಕರೆಕ್ಟಾಗಿದ್ದೀನಿ, ಸಮಾಜಕ್ಕೆ ನನ್ನಿಂದ ಏನು ತೊಂದರೆ ಇಲ್ಲ, ಯಾವ ಒಂದು ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲೂ ನಾನು ಗುರುತಿಸ್ಕೊಂಡಿಲ್ಲ ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ. ಆತನಿಗೆ ಎಕ್ಸ್ಪ್ಲೇನ್ ಬೇಕಾಗಿಲ್ಲ. ಮತ್ತೇನು ಬೇಕಾಗಿತ್ತು? ದುಡ್ಡು ಬೇಕಾಗಿತ್ತು. ಈಗ ಹಸಿದವನಿಗೆ ಭಗವದ್ಗೀತೆ ಹೇಳಿದ್ರೆ ಅರ್ಥ ಆಗುತ್ತಾ? ಆತ ದುಡ್ಡು ಮೇಲೆ ಹಸಿವಲ್ಲಿದ್ದಾನೆ, ಇವನು ಭಗವದ್ಗೀತೆ ಹೇಳ್ತವನೆ, ಅರ್ಥ ಆಗುತ್ತಾ? ಆಗಿಲ್ಲ ಆತನಿಗೆ. ಆವಾಗ ಒಂದು ಸೆಟ್ಲ್ಮೆಂಟಿಗೆ ಬರ್ತಾನೆ. ಇಲ್ಲ, ಇವೆಲ್ಲ ಇಲ್ಲಿ ಮಾತಾಡೋ ವಿಚಾರಗಳೆಲ್ಲ, ನಾನೊಂದು ಒಂದು ಅಮೌಂಟ್ ಹೇಳ್ತೀನಿ, ಅಷ್ಟನ್ನು ಕೊಟ್ಟರೆ ಗಡಿಪಾರ್ ಮಾಡಬೇಕಾಗಿದೆ ನಿನ್ನನ್ನು. ಗಡಿಪಾರ್ ಅದು ಯಾವ ದೇಶಕ್ಕೋ, ಜಿಲ್ಲೆಗೆ ಮಾಡ್ತಾರೋ ದೇಶಕ್ಕೆ ಮಾಡ್ತಾರೋ ಗೊತ್ತಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಎಂಥ ದೌರ್ಭಾಗ್ಯ ಅಂದರೆ, ಒಳ್ಳೆ ಅಧಿಕಾರಿಗಳಿದ್ದಾರೆ, ದೇವತರು ದೇವರು ಇದ್ದಾರೆ, ರಾಕ್ಷಸರು ಇದ್ದಾರೆ ಆ ಡಿಪಾರ್ಟ್ಮೆಂಟಲ್ಲೇ. ಅಲ್ಲ, ಎಲ್ಲ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ. ಆದರೆ ಜನಸಾಮಾನ್ಯರ ಮೇಲೆ, ಪ್ರತಿದಿನದ ದಿನನಿತ್ಯ ಬದುಕಿನ ಮೇಲೆ ಏನಿವಾಗ ಈ ಸಮಾಜದಲ್ಲಿ ನಡೀತಾ ಇದ್ದಾವೆ ಘಾತಕ ಚಟುವಟಿಕೆಗಳು, ಅದರ ಮೇಲೆ ಕಣ್ಣಾಡಿಸ್ತಕ್ಕಂಥ ಪೊಲೀಸರೇ. ಈಗ ಒಂದು ನಮ್ಮ ಜಮೀನಿಗೆ ಬೇಲಿ ಹಾಕಿರ್ತೀವಂದರೆ ಅದೇ ಎದ್ದು ಒಳ ಮೇಯ್ದರೆ ಇನ್ನು ಯಾವನು ಕಾವಲು ಕಾಯ್ತಾನೆ? ಸಂಬಳ ಕೊಡ್ತಾ ಇಲ್ವಾ ಇವ್ರಿಗೆ? ತಿಂಗಳ ತಿಂಗಳ ಬರ್ತಾ ಇಲ್ವಾ? ಅದ್ರ ಜೊತೆಗೆ ಇನ್ನೂ ಒಂದೊಂದಷ್ಟು ಕಲೆಕ್ಟ್ ಮಾಡ್ತಿರಲ್ವ ಪೊಲೀಸ್ ಇಲಾಖೆಯಲ್ಲಿ ಕೆಲವರು. ಮತ್ತು ಇದು ಬೇಕಾಗಿತ್ತು ಈ ಮಟ್ಟಕ್ಕ? ಇಲ್ಲ ಒಂದು ಕೆಲಸ ಮಾಡಬೇಕಾಗಿತ್ತು. ಪ್ರತಿ ಇನ್ಸ್ಪೆಕ್ಟರು ಒಂದೊಂದು ಸ್ಟೇಷನ್ಗೆ ಬಂದ ಮೇಲೆ ಒಂದೊಂದು ಒಂದು ನೂರು ಇನ್ನೂರು ರೌಡಿ ಶೀಟ್ಗಳು ಮಾಡಬೇಕಾಗಿತ್ತು. ಒಬ್ಬೊಬ್ಬನಿಂದ ಒಂದೊಂದು ಲಕ್ಷ ಅಂದರೆ ಒಂದು ಒಂದು ಎರಡು ಕೋಟಿ ತನಕ ಆಗುತ್ತೆ. ಇಸ್ಕೊಂಡು ಆರಾಮಾಗಿರ್ಬೇಕಾಗಿತ್ತು. ಸಂಬಳಗಳು ಯಾಕೆ ನಿಮಗೆ? ಸರ್ಕಾರ ಸಂಬಳ ಯಾಕೆ ಕೊಡ್ತಾ ಇದೆ? ಇವೇ ಮಾಡ್ಕೊಂಡು ತಿನ್ರಿ ಅಂತ ಹೇಳ್ಬೇಕಾಗಿತ್ತಲ್ಲ ಅದು. ಆಗ ಆಗಲ್ಲ, ಕಷ್ಟ ಇದೆ. ಇವೆಲ್ಲ ನೋಡಿದಾಗ ಎಷ್ಟು ಬೇಜಾರಾಗುತ್ತೆ, ಎಷ್ಟು ನೋವು. ಸಮಾಜ ಯಾವ ಮಟ್ಟದಲ್ಲಿ ಹೋಗ್ತಾ ಇದೆ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಪೊಲೀಸವರಾಗಲಿ. ಸುಮಾರು ಎಷ್ಟೋ ಅಪರಾಧಗಳಿಗೆ ನಿಮಗೆ ಗೊತ್ತಿಲ್ಲದೆ ಯಾವ ನಡೆಯಲ್ಲ ಅಂತ ಹೇಳ್ಬಿಟ್ಟು ವರದಿಗಳಿದ್ದಾವೆ. ಪೊಲೀಸವರ ಕೈವಾಡ ಇಲ್ಲದೆ ಉಳ್ಳು ಕಡ್ಡೆ ಅಲ್ಲಾಡಲ್ಲ ಅಂತ ಆ ಮಟ್ಟಕ್ಕೆ. ಇವರು ಹೊರಗಡೆ ಕರ್ಕೊಂಡೋಗಿ ಮೂರು ಲಕ್ಷಕ್ಕೆ ಡಿಮ್ಯಾಂಡ್ ಮಾಡಿದ್ದಾನೆ ಆತನ್ನು. ಪಿ ಎಸ್ ಐ ಶಿವಣ್ಣವರು ರವಿ ಹತ್ರ ಮೂರು ಲಕ್ಷ, ಎರಡು ಲಕ್ಷ ರೂಪಾಯಿಗೆ ಈ ಫೋರ್ ಟ್ವೆಂಟಿ ಕೇಸ್ ಇತ್ತಲ್ಲ ಅದಕ್ಕೆ ಬಿ ರಿಪೋರ್ಟ್, ಇನ್ನೊಂದು ಲಕ್ಷ ರೂಪಾಯಿ ರೌಡಿ ತೆಗೆ ರೌಡಿ ಶೀಟರ್ ತೆಗೆಸ್ಲಿಕ್ಕೆ, ನಾನು ನಿನ್ನ ಮೇಲೆ ಇರ್ತಕ್ಕಂಥ ರೌಡಿ ಶೀಟರ್ ತೆಗೆಸ್ಬಿಡ್ತೀನಿ. ಪಾಪ ಅವರು ಈಗ ಇಂಥ ಕೆಲಸ ಹಾಕ್ಕೊಂಡು ಅಮಾಯಕರು ಕೆಲವರು ಬಲಿ ಆಗ್ತಾಯಿದ್ರು. ಇದರಲ್ಲಿ ನನಗೆ ಗೊತ್ತಿದ್ದಂಗೆ ಈ ಸಮಾಜದಲ್ಲಿ ಕೆಲವೆಲ್ಲ ಅನಾಚಾರಗಳಿಗೆ ತುಂಬ ಅಪರಾಧಗಳು ಕೂಡ ಪೊಲೀಸ್ ಇಲಾಖೆ ಕೂಡ ಕಾರಣ. ಎಂತೆಂಥವ್ರು ಒಳ್ಳೊಳ್ಳವ್ರನ್ನೆಲ್ಲ ತಗೊಂಬಂದು ಕೇಸ್ಗಳಾಕ ಆ ಜೈಲಲ್ಲಿ ಆ ಜೈಲಲ್ಲಿದ್ದವರೆಲ್ಲ ನಿನಗೇನು ಅಪರಾಧಿಗಳಲ್ಲ ಅವರು. ಈಗೇನು ವಿಚಾರಣಾ ಕೈದಿಗಳಂತ ಇರ್ತಾರೆ ಒಳಗೆ, ಎಲ್ಲ ತಪ್ಪು ಮಾಡಿ ಬಂದವರು ಅಂತಲ್ಲ, ಆ ಟೈಮ್ ಬೇಕು ಎಳ್ಕೊಬಂದು ಹಾಕ್ಬಿಟ್ಟಿರ್ತಾರೆ ಕೆಲವ್ರನ್ನ.
ಇವು ಅವ್ರ ವ್ಯವಸ್ಥೆ ಹೆಂಗಿದೆ, ಏನು ಮಾಡೋಕ್ಕಾಗಲ್ಲ, ಅವ್ರ ಕೈಯಲ್ಲೇ ಇದೆಯಲ್ಲ ಎಫ್ ಐ ಆರ್ ಆಗ್ತಕ್ಕಂಥದ್ದು, ಸ್ಟೇಷನ್ಗೆಲ್ಲ ಕರೆಸ್ತಕ್ಕಂಥದ್ದು ಆ ಥರದಲ್ಲಿ. ಇದ್ರ ಜೊತೆಗೆ ಆದಾಗ ಏನಾಗುತ್ತೆ, ಆ ರವಿ ಅಂತಕ್ಕಂಥವನು ಏನು ಮಾಡ್ತಾನೆ, ರೆಕಾರ್ಡ್ ಮಾಡ್ಕೊತಾನೆ ಇವ್ರು ಮಾತಾಡಿತ್ತು ಸಬ್ ಇನ್ಸ್ಪೆಕ್ಟರ್ ಮಾಡಿಕೊಂಡು ಲೋಕಾಯುಕ್ತರಿಗೆ ಒಂದು ಕಂಪ್ಲೇಂಟ್ ಕೊಡ್ತಾನೆ. ಕಂಪ್ಲೇಂಟ್ ಕೊಟ್ಟಾಗ ಅವ್ರು ಬಂದು ಈತನ ಹಿಡಿದು ಇವಾಗ ಜೈಲ್ಗೆ ಕಳಿಸಿದ್ದಾರೆ. ಇಲ್ಲ, ಆ ಯಾವ ದಾರಿಯಲ್ಲಿ ಬಂದು ಅದೇ ದಾರಿಯಲ್ಲಿ ಹೋಗಿರ್ತಾನೆ, ಅದು ಬಿಟ್ಟಾಕಿ. ಅಲ್ಲಿಗೆ ಈ ಮಟ್ಟದಲ್ಲಿ ಒಬ್ಬ ಅಧಿಕಾರಿನ ಕೂಡಿಸಿದ್ರೆ ಜನನ ಯಾವ ಮಟ್ಟಕ್ಕೆ ಎದುರಿಸ್ತಾ ಇದ್ದಾನೆ? ರೌಡಿಗಳೇ ಆಗಬೇಕು. ನೀವೇ ರೌಡಿಗಳಾಗೋದ್ರೆ, ಈಗ ಕಾಪಾಡ್ತಕ್ಕಂಥ ಪೊಲೀಸರು ರೌಡಿಗಳಾಗೋದ್ರೆ ರೌಡಿಗಳೇ ಹಾಕ್ಬೇಕು. ಇಲ್ಲಿನ ಸಮಾಜ ನಿನ್ನ ಯಾರು ಕಾಪಾಡಬೇಕು? ಇಂಥ ಅಧಿಕಾರಿಗಳು ಸುಮಾರು ಕ ಆಫೀಸುಗಳಲ್ಲಿ ಇದ್ದಾರೆ, ಈಗಲೂ ಇದ್ದಾರೆ, ಸುಮಾರು ಸ್ಟೇಷನಲ್ಲಿದ್ದಾರೆ. ಇವರ ಜೊತೆ ಓ ಎಲ್ಲ ಇವರೇ ಇದ್ದಾರೆ ಅಂದರೆ ಅದು ತಪ್ಪಾಗುತ್ತೆ. ಒಳ್ಳೊಳ್ಳೆ ಮೇಧಾವಿಗಳಿದ್ದಾರೆ. ನನಗೆ ಗೊತ್ತಿದ್ದಂಗೆ ಇಂಥವರೆಲ್ಲ ದುಡ್ಡು ಕೊಟ್ಟು ಬಂದಿರ್ತಾರೆ ಅನ್ನಿಸ್ತದೆ ಇಂಥ ಜಾಬ್ಗಳಿಗೆ. ಈ ಮೊನ್ನೆಲ್ಲ ನೋಡಿದ್ವಿ, ಪಿ ಎಸ್ ಐ ಎಕ್ಸಾಮ್ಗಳು ಬರೆದಾಗ ಎಲ್ಲ ಅವ್ರ ಭವಿಷ್ಯ ಎಲ್ಲ ಹಾಳಾಗಿ ಹೋಗಿ ಮಣ್ಣು ಮಾಡಿಬಿಟ್ರು. ಈ ಸರ್ಕಾರಗಳು ಹಂಗೆ ಅವೆ, ಕಷ್ಟಪಟ್ಟು ಬರೀತಾರೆ, ಕ ಏನೋ ಕಷ್ಟಪಟ್ಟು ಈ ಸಮಾಜಕ್ಕೆ ಏನೋ ಮಾಡಬೇಕು, ಇಲ್ಲ ನಾವು ಬದುಕಬೇಕು ಅಂತ ಮಾಡಿದವ್ರು ಕೆಲಸಗಳು ಸಿಗಲ್ಲ. ಅಲ್ಲಿ ಯಾವನೋ ಫ್ರಾಡ್ ಮಾಡಿ ಕ್ವಶನ್ ಪೇಪರ್ ಲೀಕ್ ಮಾಡಿಸಿ ಎಕ್ಸಾಮ್ಗಳು ಬರೆಸಿ ಕಿಂಗ್ ಪಿನ್ಗಳು ಅವರೆಲ್ಲ. ಅಂಥವ್ರಿಗೆ ಈ ಸಮಾಜ, ಅಂಥವರಿಂದ ತಪ್ಸ್ಕೊಂಡ್ ಬಂದಿರತಕ್ಕಂಥವ್ರು ಅನ್ನಿಸ್ತದೆ. ಇವರು ದುಡ್ಡು ಕೊಟ್ಟು ಬಂದಿರ್ತಾರೆ, ಇವ್ರ ಹತ್ರ ನಿಯತ್ತಿರಲ್ಲ ಈ ಡಿಪಾರ್ಟ್ಮೆಂಟಲ್ಲಿ. ಇಂಥ ಪೊಲೀಸ್ ವ್ಯವಸ್ಥೆ ಪೊಲೀಸರು. ಗೃಹ ಮಂತ್ರಿಗಳು ಪರಮೇಶ್ ಸರ್ ಒಂದು ಮಾತು ಹೇಳ್ತಾರೆ, ಏನಂದರೆ, ಇನ್ನು ಮುಂದೆ ಇಂಥ ಅಪರಾಧ ಕೇಸುಗಳಲ್ಲಿ ಸಿಗಾಕೊಂಡ್ರೆ ಡೈರೆಕ್ಟ್ ಅವ್ರನ್ನ ವಜಾ ಮಾಡ್ತೀವಿ ಅಂತ ಮೊನ್ನೆ ಒಂದು ಮಾಧ್ಯಮದ ಹೇಳಿಕೆ ಕೊಟ್ಟಿದ್ರು ಅವರು. ಸಸ್ಪೆಂಡ್ ಅಲ್ಲ, ಅವ್ರನ್ನ ವಜಾನೇ ಮಾಡ್ತೀವಿ ನಾವು, ಕೆಲಸದಿಂದ ತೆಗೆದಾಕ್ತೀವಿ ಅಂತ. ಮಾಡಬೇಕಾಗಿದೆ ಇವತ್ತಿಂಥ ಅಧಿಕಾರಿಗಳನ್ನ ಕಳಿಸ್ಬಿಡಿ ಮನೆಗಳಿಗೆ. ಸುಮಾರು ಸ್ಟೇಷನ್ಗಳಲ್ಲಿ ಇಂಥವ್ರು ಇದ್ದಾರೆ ಸಾರ್. ಸುಮ್ಮ ಸುಮ್ಮನೆ ಕೇಸುಗಳಾಗ್ತಕ್ಕಂಥದ್ದು, ಹಣ ವಸೂಲಿ ಮಾಡ್ತಕ್ಕಂಥದ್ದು, ಸುಲಿಗೆ ಮಾಡ್ತಕ್ಕಂಥದ್ದು, ಬೆದರಿಕೆ ಆಗ್ತಕ್ಕಂಥದ್ದು. ಇವತ್ತು ನಿಮ್ಮ ಮನೆಗೆ ಹೋಗಬೇಡ ಅಂತ ನಾವು ರವಿನ ನಿನ್ನ ಇವತ್ತು ಊರಿಗೆ ಹೋಗಬಾರ್ದು ಅಂತ ಹೋಗೋಕ್ಕಾಗದೇ ಇರ್ತದ? ನೀವು ಹೇಳಿದ್ದೇನಾ ನ್ಯಾಯ ಅಲ್ಲಿ? ಶಾಸನನ ನಿಮ್ಮದು ಕೊಟ್ಟಿರ್ಬೋದು ಪೊಲೀಸ್ ಇಲಾಖೆಗೆ. ನಿಮ್ಮ ನಿಮ್ಮ ಅಧಿಕಾರದ ನಿಮ್ದೇನು ಬೌಂಡ್ರಿ ಇದೆಯಲ್ಲ ಅದರಲ್ಲಿ ನಡ್ಕೊಬೇಕು ನೀವು. ನಿಮ್ಗೇನು ಸಪ್ರೇಟ್ ಅಧಿಕಾರ ಏನು ಕೊಟ್ಟಿಲ್ವಲ್ಲ? ತಡೀರಿ, ಕೇಸುಗಳು ಹಾಕ್ಬೋದು, ಅಪರಾಧಗಳನ್ನ ತಡಿಬೇಕಷ್ಟೇ, ನೀವು ಕ್ರಿಯೇಟ್ ಮಾಡಬಾರ್ದು. ಇದೇ ಹೆಂಗೈತೆ ಕತೆ, ನೀವು ಕ್ರಿಯೇಟ್ ಮಾಡೋದು ಕೆಲವ್ರನ್ನ. ಈ ಸಮಾಜದಲ್ಲಿ ಎಲ್ಲ ನೀವು ಮನಸ್ಸು ಮಾಡಿದ್ರೆ, ಪೊಲೀಸ್ ಇಲಾಖೆ ಮನಸ್ಸು ಮಾಡಿದ್ರೆ ಒಂದು ಅಪರಾಧ ನಡೆಯಲ್ಲ. ನೀವೇ ಬಿಡ್ತೀರ ಕ್ರಿಮಿನಲ್ಗಳನ್ನ, ಹಿಡ್ಕಂತೀರ ಬಿಡ್ತೀರಿ, ಹಿಡ್ಕಂತೀರ ಬಿಡ್ತೀರ. ನಿಮ್ಗೆ ಗೊತ್ತಿರ್ತದೆ ಯಾವ ಯಾವ ಕ್ರಿಮಿನಲ್ ಏನೇನು ಮಾಡ್ತಾ ಇದ್ದೀನಿ ಸಮಾಜದಲ್ಲಿ ಅಂತ. ದೇವ್ರು ಕಾಪಾಡಬೇಕು. ಮತ್ತು ಆ ಪೊಲೀಸ್ ಇಲಾಖೆಯಲ್ಲಿ ಒಳ್ಳೆಯ ಮೇಧಾವಿಗಳು, ಒಳ್ಳೆ ಮನುಷ್ಯತ್ವ ಇರ್ತಕ್ಕಂಥ ಪೊಲೀಸರು ಇದ್ದಾರೆ. ಜೊತೆಗೆ ಕಡು ಬಶ್ ಭ್ರಷ್ಟರವರು.
ಮಂತಿಂತ ಬೆಸ್ಟ್ ಅಲ್ಲ, ಕಡು ಬೆಸ್ಟ್ ಅವರು. ಅವ್ರನ್ನ ಬದಲಾಯಿಸೋಕ್ಕಲ್ಲ. ಇವ್ರಿಗೇನಾದರೂ ನೀವು ಯಾರನ್ನ ಬೇಕಾದ್ರೆ ಎನ್ಕೌಂಟ್ರ್ ಮಾಡ್ಬೋದು ನಿಮ್ಮ ಗಮನಕ್ಕೆ ಬಂದಾಗ ಅಂತ ಹೇಳಿದ್ರೆ ಏನು ಪವರ್ ಕೊಟ್ಟಿದ್ರೆ ಐವತ್ತೈವತ್ತು ಸಾವಿರ, ಇಪ್ಪತ್ತು ಇಪ್ಪತ್ತು ಸಾವಿರ, ಒಂದೊಂದು ಲಕ್ಷಕ್ಕೆ ಎತ್ತಾಕ್ಬಿಡೋರು ಒಬ್ಬೊಬ್ಬರನ್ನ. ಅಲ್ಲಿ ಸಿಗಾಕಂತೀವಿ ಅಂತ ಕಷ್ಟ ಇವ್ರಿಗೆ. ಇದು ಇವ್ರು ಹೋಗ್ತಾರಲ್ಲ ಜೈಲಿಗೆ, ಇವ್ರಿಗೇನು ಜೈಲು, ಇವ್ರದ್ದೇನು ಇವ್ರಿಗೆ ಜೈಲು ಇಲ್ವೇನೋ? ತಪ್ಪು ಮಾಡಿದ್ರೆ ಇವರು ಜೈಲಿಗೆ ಅಲ್ಲಿ ಹೋಗ್ಬೇಕಾಗಿರೋದು. ಸತ್ಮೇಲೆ ಮಣ್ಣುಗಾಕ್ತಾರೆ, ತಪ್ಪು ಮಾಡಿದ್ಮೇಲೆ ಜೈಲಿಗೆ ಹಾಕ್ತಾರೆ. ಇವ್ರನ್ನೂ ಅಷ್ಟೇ ಅಲ್ವಾ, ಪೊಲೀಸ್ ಇಲಾಖೆಗೂ ಅದು ಅನ್ವಯಿಸ್ತದಲ್ವ? ಎಷ್ಟು ಜನ ಎಷ್ಟು ಜನ ಪೊಲೀಸರು ಇವತ್ತು ಅನುಭವಿಸ್ತಾ ಇದ್ದಾರೆ ಅಂತ ಕ್ರಿಮಿನಲ್ ಚಟುವಟಿಕೆಯಲ್ಲಿ. ಇದ್ರ ಜೊತೆಗೆ ಒಳ್ಳೆ ಹೋಮ್ ಮಂತ್ರಿ ಇದ್ದಾರೆ ಪರಮೇಶ್ವರ್ ಅವರು. ಅವರು ಕಾಂಗ್ರೆಸ್ ಸರ್ಕಾರದಿಂದ ಅವ್ರನ್ನ ಹೋಮ್ ಮಿನಿಸ್ಟರ್ ಮಾಡ್ತಾಯಿದ್ರು. ಒಂದು ಕಪ್ಪು ಚುಕ್ಕೆ ಇಲ್ಲ ಅವ್ರ ಮೇಲೆ, ಕ್ಲೀನ್ ಇಮೇಜ್ ಇರ್ತಕ್ಕಂಥ ವ್ಯಕ್ತಿ. ಆ ವ್ಯಕ್ತಿ ಇದ್ದಾಗ ಕೂಡ ಇಂಥವರಿಂದ ಕೆಟ್ಟ ಹೆಸರುಗಳು. ಅಂದರೆ ಅವ್ರು ಈಗ ಮಹಾರಾಷ್ಟ್ರದಲ್ಲಿ ಏನಾಯಿತು, ಒಂದು ತಿಂಗಳಿಗೆ ಒಂದು ನೂರು ಕೋಟಿ ರೂಪಾಯಿ ಕೊಡಬೇಕಾಗಿತ್ತು ಅಲ್ಲಿದ್ದ ಹೋಮ್ ಮಿನಿಸ್ಟ್ರಿಗೆ. ಪಾಪ ಈ ಪೊಲೀಸ್ ಇಲಾಖೆ ಕರ್ನಾಟಕದಲ್ಲಿ ಆ ಗತಿ ಇದೆಯಾ? ಕರ್ನಾಟಕದಲ್ಲಿ ಈಗಿರ್ತಕ್ಕಂಥ ಪೊಲೀಸ್ ಇಲಾಖೆ ನಮ್ಮ ಗೃಹ ಮಂತ್ರಿಗಳಿಗೆ ನೀವೇನಾದರೂ ಒಂದು ನೂರು ಕೋಟಿ ಇಲ್ಲ ಐವತ್ತು ಕೋಟಿ ವಸೂಲು ಮಾಡ್ತಕ್ಕಂತಕ್ಕಂಥ ಒಂದು ಕಾರ್ಯಕ್ರಮ ನಿಮ್ಗೆ ಕೊಟ್ಟಿದ್ದಾರೆ ಅವರು? ಆ ಟಾರ್ಗೆಟ್ ಏನಿಲ್ವಲ್ಲ. ಇಪ್ಪತ್ನಾಲ್ಕು ಗಂಟೆ ಜನರ ಕೆಲಸ ಮಾಡಬೇಕು, ಅವ್ರ ಪಾಡು ಅವ್ರಿಗೆ, ಅವ್ರಿಗೆ ಬೇಜಾನ್ ಆದಾಯದ ಮೂಲಗಳಿದ್ದಾವೆ, ಅವ್ರು ನಿಮ್ಮ ಮೇಲೆ ಡಿಪೆಂಡ್ ಆಗಿಲ್ಲ ಅಲ್ಲ ಅಂತ ಹೇಳ್ತಾ ಇರೋದು ವಿಚಾರಕ್ಕೆ. ಮಹಾರಾಷ್ಟ್ರದಲ್ಲಿ ಒಬ್ಬ ಹೋಮ್ ಮಿನಿಸ್ಟರ್ಗೆ ಹೋದ, ಜೈಲಿಗೆ ಹೋದ, ಅನುಭವಿಸ್ತಾ ಇದ್ದಾನೆ ನೂರು ಕೋಟಿ ಒಂದು ತಿಂಗಳಿಗೆ. ಅಂತ ಏನಾದರೂ ನಿಮಗೆ ಹೋಮ್ ಮಿನಿಸ್ಟರ್ ಸಿಕ್ಕಿದಾರಾ? ಇಲ್ಲ ಸರ್, ನಮ್ಮ ಹೊಟ್ಟೆ ಮೇಲೆ ಅವ್ರು ಹೊಡಿತಾ ಇದ್ದಾರೆ ಮೇಲ್ಗಡೆಯಿಂದ, ನಾವು ಇಲ್ಲಿ ಸಾಯಬೇಕಾಗಿದೆ, ತಗೊಂಡಿದ್ದೀವಿ, ತಪ್ಪಾಗ್ತಾ ಇದೆ. ಇಲ್ವಲ್ಲ. ಏನು ನಿಮ್ಮ ಕರ್ಮಗಳು, ನೀವು ಯಾವಾಗ ಉದ್ಧಾರ ಆಗ್ತೀರೋ. ಪೊಲೀಸ್ ಇಲಾಖೆ ಅಂತೂ ತುಂಬ ಹದಗೆಟ್ಟೋಗಿದೆ ಸರ್. ಗೃಹಮಂತ್ರಿಗಳೇ, ನೀವು ಸ್ವಲ್ಪ ಮನಸ್ಸು ಮಾಡಿ ಇಂಥವ್ರನ್ನೆಲ್ಲ ಕಿತ್ತಾಕ್ಬಿಡಿ, ವಜಾ ಮಾಡಿಬಿಡಿ ಇವ್ರನ್ನ, ಸಸ್ಪೆಂಡ್ ಬೇಡ, ಇವ್ರನ್ನ ತೆಗೆದು ಮನೆಗೆ ಕಳಿಸ್ಬಿಡಿ ಸುಮ್ಮನೆ. ಯಾಕೆ ಆ ಒಂದು ಕೆಲಸ ಮಾಡಿ, ಇಲ್ಲ ಅದೊಂದು ಕಾನೂನು ತರ್ರಿ. ಮೊನ್ನೆ ಯಾವುದೋ ಒಂದು ಕಾನೂನು ತಂದ್ರೆ ಅದರಲ್ಲಿ ಇಂಥವು ತರಬೇಕು ಸರ್. ನೀವೆಲ್ಲ ನೀವೆಲ್ಲ ಇದ್ದಾಗ ಬದಲಾವಣೆಗಳು ಇಂಥವು ತರಬೇಕು. ಆವಾಗ ಇನ್ನೂ ಸಮಾಜ ಇದ್ದಿದ್ದು ಒಂದು ಮೆಸೇಜ್ ಪಾಸ್ ಆಗುತ್ತೆ. ನಿಮ್ಮ ನಿಮ್ಮಂಥ ಒಳ್ಳೆ ಇಮೇಜ್ ಇರ್ತಕ್ಕಂಥ ಅದಿಂದಲ್ಲೇ ಇಂಥ ಕೆಲಸಗಳಾದರೆ ಜನ ಅದೊಂದು ನಿಮ್ಮ ಅಸಹಾಯಕತೆ ಅನ್ಕೊತಾರೆ ಅವ್ರ ಜನ. ನಿಮ್ಮ ಒಳ್ಳೆತನ ಅಂತ ಯಾರೂ ಭಾವಿಸಲ್ಲ ಇಲ್ಲಿ. ಅವ್ರ ಕೈಲಿ ಏನಾಗಲ್ಲ ಬಿಡಿ, ಇಂಥವ್ರನ್ನೆಲ್ಲ ಉಟ್ಕೊಂತಾರೆ ಇಂಥವ್ರೆಲ್ಲ ಅಂತ. ದಯವಿಟ್ಟು ಇಂಥವ್ರನ್ನೆಲ್ಲ ಗಮನಿಸಿ. ಇಂಥ ಇಂಥ ಅಧಿಕಾರಿಗಳು ಎಲ್ಲೇ ಸಿಗಲಿ ಸರ್, ಕೆಲಸದಿಂದ ವಜಾ ಮಾಡಿಬಿಡಿ, ಸಸ್ಪೆಂಡ್ ಬೇಡ. ಪುನಃ ಇನ್ನೊಬ್ಬ ಯಾವನೋ ಕಾಲಿಟ್ಕೊಂಬರ್ತಾನೆ, ಇಲ್ಲ ಇನ್ನೊಂದು ಸರ್ಕಾರದಲ್ಲಿ ಬರ್ತಾರೆ. ಆ ದುಡ್ಡುಗಳು ಕೊಟ್ಟು ಪ ಎಕ್ಸಾಮ್ಗಳೆಲ್ಲ ಅಟೆಂಡ್ ಮಾಡಿ ಬರೋದು, ಈ ಜನರ ರಕ್ತ ಕುಡಿಯೋದಿಲ್ಲ. ಏನಿದಕ್ಕೇನು ಅರ್ಥ ಇದೆಯಾ? ಮಾನ ಮರ್ಯಾದೆ ಇದೆಯಾ? ಹೋಗ್ಲಿ ಅವ್ರಿಗೆ. ಯಾವ ಜಾಗದಲ್ಲಿ ಕೂಡಿಸಿದ್ದಾರೆ ನಿಮ್ಮನ್ನು? ಈ ಸಮಾಜದಲ್ಲಿ ನೀವೇನಾರು ಒಂಚೂರು ಪೆನ್ ತಗೊಂಡು ಬರೆದ್ರೆ ಹೆಚ್ಚು ಕಮ್ಮಿ ಆಗ್ತಕ್ಕಂಥ ಜಾಗದಲ್ಲಿ ಇಟ್ಟಿದ್ದಾರೆ ನಿಮ್ಮನ್ನು. ಮನುಷ್ಯನ ಬದುಕಿನ ಮೇಲೆ ಆ ಥರ ಆಟ ಆಡ್ತೀರಾ? ಅಲ್ಲ, ಅವನೆಷ್ಟು ಅನುಭವಿಸಿರ್ತಾನೆ. ದುಡ್ಡು ಕೊಟ್ಟರೆ ಎಲ್ಲ ಹೊಡೆದಾಕ್ತೀರಾ, ತೆಗೆದಾಕ್ತೀರಾ? ಇಂಥವ್ರನ್ನೆಲ್ಲ ಫಿಲ್ಟರ್ ಮಾಡಬೇಕು ದಯವಿಟ್ಟು. ನಾನು ಇಷ್ಟನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.